ಇಂದು ತುಮಕೂರು ಗ್ರಾಮಾಂತರ ವ್ಯಾಪ್ತಿಯ ರೈತರಿಗೆ ಏಕಾಏಕಿ ಸುತ್ತೋಲೆ ನೀಡದೆ ವಾಟ್ಸ್ಆಪ್ ಮೆಸೇಜ್ ಮೂಲಕ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಗರ್ ಹುಕುಂ ಮೀಟಿಂಗ್ ಕರೆಯಲಾಗಿತ್ತು. ಈ ಮೀಟಿಂಗ್ನಲ್ಲಿ ತಹಸೀಲ್ದಾರ್ ಹಾಗೂ ಸುರೇಶ್ ಗೌಡ ಅವರು ಭಾಗಿಯಾಗಲಿದ್ದಾರೆ ಹಾಗೂ ಅಧ್ಯಕ್ಷತೆಯನ್ನ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರೇ ವಹಿಸಲಿದ್ದಾರೆ ಅಂತಾನೂ ತಿಳಿಸಲಾಗಿತ್ತು. ಅದರಂತೆ ರೈತರು ತಮ್ಮ ಜಮೀನುಗಳ ಸಾಗುವಳಿ ಪತ್ರ ಸಿಗುತ್ತೆ ಅನ್ನೋ ಖುಷಿಯಲ್ಲಿ ಹನ್ನೊಂದು ಗಂಟೆಗೆ ತುಮಕೂರಿನ ತಾಲೂಕು ಆಫೀಸ್ ಬಳಿ ತಾಂಡೋಪತಾಂಡವಾಗಿ ಬಂದಿದ್ರು. ಆದ್ರೆ ಹೀಗೆ ಏಕಾಏಕಿ ಸಭೆ ಕರೆದಿದ್ದ ಶಾಸಕ ಬಗರ್ ಹುಕುಂ ಸಮಿತಿಯ ಅಧ್ಯಕ್ಷ ಸುರೇಶ್ ಗೌಡ ಅವರೇ ಮೀಟಿಂಗ್ಗೆ ಬಂದಿರಲಿಲ್ಲ. ಇದರಿಂದ ಕೋಪಗೊಂಡ ರೈತರು ತಹಸೀಲ್ದಾರ್ ಬಳಿ ಹೋಗಿ ಪ್ರಶ್ನೆ ಮಾಡಿದ್ದಾರೆ. ಆಗ ಸಾಹೇಬ್ರು ಇವಾಗ ಬರೋಕಾಗಲ್ವಂತೆ, ಮೂರ್ ಗಂಟೆಗೆ ಬರ್ತಾರೆ, ಅವಾಗ್ಲೇ ಮೀಟಿಂಗ್ ಮಾಡೋಣ ಅಂತ ಹೇಳಿ ತಹಸೀಲ್ದಾರ್ ಅವರು ರೈತರನ್ನ ಸಮಾಧಾನ ಪಡಿಸಿದ್ರು. ಆದ್ರೆ ಈತ ಐದ್ ಗಂಟೆಯಾದ್ರೂ ಕೂಡ ಶಾಸಕರ ಸುಳಿವೇ ಇರಲಿಲ್ಲ. ಆದ್ರಿಂದ ತಾಳ್ಮೆ ಕಳೆದುಕೊಂಡ ರೈತರು ತಾವು ಮನೆಯಲ್ಲಿ ಎಲ್ಲ ಕೆಲಸವನ್ನ ಬಿಟ್ಟು ಬಂದಿದ್ದೀವಿ, ನಾವು ಇವರಿಗಾಗಿ ಇಲ್ಲಿ ಕಾಯ್ತಾ ಕುಳಿತಿದ್ರೆ ನಮ್ಮ ದನಕರು ನೋಡ್ಕೊಳೋರ್ ಯಾರು ಅಂತ ಕಿಡಿಕಾರಿದ್ರು.
ಸರ್, ಇಲ್ಲಿ ಸಾಗುವಳಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇದು ಕಮಿಟಿ ಇವತ್ತಿತ್ತು. ಬೆಳಿಗ್ಗೆ ಹತ್ತು ಗಂಟೆಗೆ ಅಂತ ಹೇಳ್ಬಿಟ್ಟು ಹೇಳಿದರು. ಹತ್ತು ಗಂಟೆಗೆ ಬಂದು ಅದಾದಮೇಲೆ ನಮ್ಮ ಇವರು ಅಧ್ಯಕ್ಷರು ಇದ್ದಾರಲ್ಲ ಗಂಗರಾಜ್ ಅಣ್ಣವರು, ಅವ್ರಿಗೆ ಕೇಳಿ ಎಲ್ಲಪ್ಪ ಎಮ್ ಎಲ್ ಎ ಈ ಥರ ಮೂರು ಗಂಟೆ ಅಂತ ಬಿಟ್ಟು ಏನೋ ಮೆಸೇಜ್ ಮಾಡಿದ್ರೆ ಮೂರು ಗಂಟೆಗೆ ಅಂತ ಬಿಟ್ಟು ಮೂರು ಗಂಟೆ ಎಲ್ಲೇ ವೈಟಿಂಗ್ ಮಾಡ್ಕೊಂಡಿದ್ರಿ ನಾವು.
ಇವಾಗ ಹನ್ನೊಂದು ಗಂಟೆಗೆ ಅಂತ ಕರೆಸ್ಬಿಟ್ಟು ಮತ್ತೆ ಮೂರು ಗಂಟೆ ಅಂತ
ಮೂರು ಗಂಟೆ ಅಂತ ಹೇಳಿದ್ರು. ಮೂರು ಗಂಟೆಗೆ ಇದು ಇದು ನೋಡಿದರೆ ಇನ್ನೂ ಐದು ಗಂಟೆ ಆದರೂ ಕಮಿಟಿನೂ ಇಲ್ಲ, ಮೀಟಿಂಗು ಇಲ್ಲ, ಅಲ್ಲಿ ಎಮ್ ಎಲ್ ಅವರು ಭೇಟಿನೇ ಆಗಿಲ್ಲ.
ಎಲ್ಲಿ ಎಂಟು ಯಾರು ಬಂದೇ ಇಲ್ವಲ್ಲ. ಈಗ ಒಬ್ಬ ಮಮ್ ಮೆಂಬರ್ ಕಮಿಟಿ ಮೆಂಬರ್ಗಳು ಬಂದರೆ ಎಮ್ ಎಲ್ ಎ ಬರ್ತಾಯಿಲ್ಲ, ಎಮ್ ಎಲ್ ಎ ಬಂದರೆ ಕಮಿಟಿ ಮೆಂಬರ್ಗಳು ಬರ್ತಾಯಿಲ್ಲ. ಹಿಂಗಾಗಿ ನಮ್ಮ ರೈತರುಗಳ ಪರಿಸ್ಥಿತಿ ಈ ನಮ್ಮ ತುಮಕೂರು ಗ್ರಾಮಾಂತರದಾಗ ಅಧೋಗತಿ ಆಗ್ತೈತಿ. ದಯಮಾಡಿ ಇದನ್ನು ಎಮ್ ಎಲ್ ಎರ್ ಗಮನಕ್ಕೆ ತಗೊಬೇಕು. ತಗೊಂಡು ಯಾರ್ಯಾರಿಗೆ ಏನೇನು ಈ ಈ ಒಂದೂವರೆ ವರ್ಷದಿಂದ ಈಚೆಗೆ ಏನು ನಾವು ದುಡ್ಡು ಕಟ್ಟು ಆರ್ಡ್ರ್ ಆಗಿರೋರಿಗೆ ಸಾಗುವಳಿನ ದಯವಿಟ್ಟು ನಿಮ್ಮ ಮುಖಾಂತರ ನೀವು ಕೊಡಿಸ್ಬೇಕು. ನೀವೀಗ ಬ ರೈತರನ್ನ ಎಷ್ಟೋ ತನಕ ಕಾಯಿಸ್ಬೇಕು. ಐದು ಗಂಟೆ ಅಂದ್ರೆ ನಾವು ಕಾಯಿ ಇನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದಿದ್ದೀವಿ ನಾವು.
ಇನ್ನು ಮಿಕ್ಕ ರೈತರು ನಾವು ಎರಡು ವರ್ಷದಿಂದ ಸಾಗುವಳಿ ಪತ್ರಕ್ಕಾಗಿ ಕಾಯ್ತಾ ಇದ್ದೀವಿ, ನಾವು ಪ್ರತಿ ಸಲ ಬಂದಾಗ್ಲೂ ಬರೀ ಇದೇ ರೀತಿ ಮಾತಾಡ್ತಿದ್ದಾರೆ, ಮೀಟಿಂಗ್ ಇದೆ ಬನ್ನಿ ಅಂತಾರೆ, ಆದ್ರೆ ಅಧ್ಯಕ್ಷರೇ ಬಂದಿರಲ್ಲ, ನಾವು ಕೆಲಸ ಕಾರ್ಯ ಬಿಟ್ಟು ಬಂದು ಕಾದು ಕುಳಿತು ವಾಪಸ್ ಹೋಗುವ ಪರಿಸ್ಥಿತಿ ಬಂದಿದೆ ಅಂತ ವಾಗ್ದಾಳಿ ನಡೆಸಿದ್ರು.
ತಹಸೀಲ್ದಾರು ಮೇಡಮು ಯಾರು ಫೋನ್ ಮಾಡಿದ್ಕೆ ಇಲ್ಲ ಮೂರುವರೆಗೋ ನಾಲ್ಕುವರೆಗೋ ನಾಲ್ಕು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರಂತೆ. ಮತ್ತು ಅವಾಗಲೂ ಬಂದಿಲ್ಲ. ಜನ ಎಲ್ಲ ರೈತರು ನೀವು ನೋಡೋಂಗೆ ನಮ್ಮಂಥವ್ರು ಎಷ್ಟು ಜನ ನಿಂತಿದ್ರಿ ಅಲ್ಲಿ ನೋಡಿದ್ರಲ್ಲ, ಆ ನಾವು ಅವ್ರ ಜೊತೆ ನಾವು ನಿಂತಿದ್ರಿ. ಆದರೆ ಊಟ ನಾಷ್ಟ ಬೆಳಿಗ್ಗೆ ಹೊಂಟದ್ ನಾವು ಮನೆಯಿಂದ, ಅರ್ಥ ಆಯ್ತಾ? ಏನಂದರೆ ಒಬ್ಬರು ಆಸೆ ಏನಂದರೆ ನಮ್ಮದು ಕೆಲಸ ಆಗ್ತೈತೆ ಅಂದರೆ ಒಂದು ಆಸೆ. ಈಗ ನೋಡಿ, ಈಗ ಸಾಗುವಳಿ ಈ ಥರ ಕೊಡ್ತಾಯಿದ್ದಾರೆ, ಈ ಥರ ಮೀಟಿಂಗ್ ಇದೆ ಅಂದಕ್ಕೆ ರಾತ್ರಿ ನಾನೇ ಬೆಳಿಗ್ಗೆ ಎಷ್ಟೊತ್ತಿಗೂ ಎದ್ದು ಹೋಗಬೇಕು ಅನ್ನೋ ಮಟ್ಟಿಗೆ ಆಯಿತು. ಆ ಮಟ್ಟಿಗೆ ಆಯಿತು. ಏನು ಗೊತ್ತಾ, ನಮ್ಮೊಂದು ಕೆಲಸ ಬಡವ್ರದ್ದು ಕೆಲಸ ಅಂದರೆ ಅಷ್ಟು ಕಾಳಜಿ ಇರುತ್ತೆ, ಅಷ್ಟು ಟೆನ್ಷನ್ ಇರುತ್ತೆ. ಅದು ಬಿಟ್ಟರೆ ಬೇರೆ ದಿವಸ ಇದೇನೇ ಮಾಡ್ಕೊಂಡು ಓಡಾಡಿದರೆ.
ಸೊ ನಾವೇನು ಮಾಡಿದ್ವಿ ಮತ್ತೆ ಆಗಲ್ಲ, ರೈತರು ದೂರ ದೂರದಿಂದ ಬಂದಿರ್ತಾರೆ, ಬಸ್ಗಳು ಸಿಗಲ್ಲ, ಮತ್ತು ಕಾರಣ ಅಂತ ಏನೋ ತೊಂದರೆಗಳಿರ್ತವೆ ಅವ್ರಿಗೆ, ಹಾಲು ಕರಿಯೋದಿರ್ತದೆ, ದನ ಕಟ್ಟೋದಿರ್ತದೆ. ಪಾಪ ಐದು ಐದುವರೆ ಆಗಿಬಿಟ್ರೆ ಸಮಸ್ಯೆ ಆಗುತ್ತೆ ರೈತರಿಗೆ ಅಂತ ಹೇಳ್ಬಿಟ್ಟು ನಾವು ಮೀಟಿಂಗ್ನ ಬಹಿಷ್ಕಾರ ಮಾಡಿ ಈಚೆ ಬಂದ್ವಿ.
ಎಲ್ಲ ಬಿಟ್ಟು ಬಂದಿರ್ತಾರೆ.
ಕೆಲಸ ಯಾರು ಬಿಟ್ಟು ದುಡಿಯೋದೇನೋ, ಇಲ್ಲಿಗೆ ಬರೋದೇನೋ, ಇಲ್ಲಿ ಖರ್ಚು ಮಾಡೋದೇನೋ, ಈ ಥರ ಸಮಸ್ಯೆಗಳು. ಈಗ ಮೆಂಬರ್ಸ್ ಏನಿದೋ ಎಲ್ಲರೂ ಬಂದಿದ್ದರು, ಅಧಿಕಾರಿಗಳು ಎಲ್ಲರೂ ಇದ್ದರು, ತಹಶೀಲ್ದಾರ್ ಮೇಡಮು ಇದ್ದರು, ಕ ಬಗ್ರುಕುಂ ಕಮಿಟಿಗೆ ಅಧ್ಯಕ್ಷ ಅವರೇ, ಅವ್ರು ಇರಲೇಬೇಕು. ಈಗ ಆ ಲೆಕ್ಕ ನೋಡಿದರೆ ಕೊರಮಿತ್ತು, ಇವರೇ ಮಾಡೋ ಬಿಸಾಕಬೇಕಾಯ್ತು, ಅದೇ ಇಲ್ಲ. ಎಲ್ಲರೂ ಸೇರ್ಕೊಂಡು ಮಾಡಿದ ಪ್ರೀತಿ ವಿಶ್ವಾಸದಿಂದ ಒಳ್ಳೆತನ ಅನ್ನೋ ಮಟ್ಟಿಗೆ. ಇವ್ರ ಮನ್ಸಿಗೆ ಏನಿತ್ತು, ಏನು ರಾಜಕಾರಣ ಇದ್ರಾಗೂ ರಾಜಕಾರಣ ರೈತರ ಕೆಲಸದಾಗೆ ಅನ್ನೋ ಹಂಗೆ ಮಟ್ಟಿಗೆ ನನ್ಗೆ ಅರ್ಥ. ಇವರು ಎಮ್ ಎಲ್ ಅವ್ರು ಬಂದು ವೆಯ್ಟ್ ಮಾಡ್ಕೊಂಡು ಅಲ್ಲಿ ಇದ್ದು ಇವ್ರು ಬರಲಿಲ್ಲ ಅಂದರೆ ಆ ಜಾಗದಾಗೆ ಇವ್ರಿಗೂ ಅದೇ ಮಾತು ನಾನು ಹೇಳ್ತಿದ್ದೆ. ಇವ್ರಂತ ಅಂತಲ್ಲ, ಅವರೇ ಅಂತಲ್ಲ, ಅಂದರೆ ನಾಲ್ಕು ಜನಕ್ಕೆ ನೋಡಿ, ಈಗ ಒಬ್ರ ಕಡೆಯಿಂದ ನೂರಾರು ಜನ ಕಾಯ್ದರು, ನೂರಾರು ಜನಿಂದ ಒಬ್ಬರು ವೆಯ್ಟ್ ಮಾಡಲಿ ಸಂತೋಷ ಪಡೋದು, ಒಬ್ಬರು ಕಡೆಯಿಂದ ಸಾವಿರಾರು ಜನ ಕಾಯೋದು ಇದು ತಪ್ಪು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ.
ಇತ್ತ ಬಗರ್ ಹುಕುಂನ ನಿರ್ದೇಶಕ ಮಾತನಾಡಿ, ಶಾಸಕ ಸುರೇಶ್ ಗೌಡ ಅವರ ವೈಯಕ್ತಿಕ ರಾಜಕೀಯ ವ್ಯವಸ್ಥೆಗೆ ರೈತರನ್ನ ಬಳಸ್ಕೊಳ್ತಾ ಇರೋದು ಸರಿಯಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ಬಾರಿ ಜನ ನಿಮ್ಮ ಕೈ ಬಿಡ್ತಾರೆ ಅಂತ ಸುರೇಶ್ ಗೌಡರಿಗೆ ಟಾಂಗ್ ನೀಡಿದ್ರು.
ಅದು ನೋಡಿ ದುರಂತ, ನಮ್ಮ ಗ್ರಾಮಾಂತರ ಜನಕ್ಕೆ ದುರಂತ ಇದು. ಒಬ್ಬರು ಶಾಸಕರು ಬಗರುಕುಂ ಸಾಗುವಳಿ ಕೊಡ್ಲಿಕ್ಕೆ ಏನೋ ಒಂದು ಬಂದು ಏನೋ ಒಂದು ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ ಅಂತೇಳಿ ಎಲ್ಲ ಬಂದು ಕಾಯ್ತವ್ರೆ, ಪಕ್ಷಾತೀತವಾಗಿ ಬಂದು ಕಾಯ್ತವ್ರೆ ಪಾಪ. ಅಲ್ಲಿ ಪಕ್ಷ ಅಂತೇನಿಲ್ಲ, ಪಕ್ಷಾತೀತವಾಗಿ ಬಂದು ಕಾಯ್ತವ್ರೆ. ಆದರೂ ಕೂಡ ನಿಮಗೆ ಮಾನವೀಯತೆ ಇಲ್ಲ. ನಿಮಗೆ ಅಂದರೆ ಎಲ್ಲೋ ಕಾರ್ನಲ್ಲೋ ಮತ್ತೊಂದು ನಮಗೆ ಊಟ ಸಿಗುತ್ತೆ, ನಮಗೂ ಎಲ್ಲೋ ಒಂದು ಕಡೆ ಊಟ ಸಿಗುತ್ತೆ, ರೈತರಿಗೆ ಎಲ್ಲಿ ಊಟ ಕೊಡ್ತಾರೆ ಪಾಪ? ಅದೇ ನಮ್ಮ ಗೌರಿಶಂಕರಣ್ಣವ್ರ ಮನೆ ತಾವಾದ್ರೂ ಊಟಕ್ಕಾದ್ರೂ ಹಾಕಿ ಕಳ್ಸೋರು. ಇಲ್ಲಿ ಯಾರು ಏನು ಯಾರು ಹಾಕ್ತಾರೆ ಇಲ್ಲಿ? ಹಾಕಲ್ಲ. ಹಂಗಾಗಿ ದಯವಿಟ್ಟು ಇನ್ನು ಮುಂದೆ ಶಾಸಕರೇ ನಿಮ್ಗೆ ಓಟ್ ಹಾಕೋರೆ ಅವ್ರು ಋಣ ತೀರಿಸ್ಬೇಕು ಅಂದರೆ ಇನ್ ಟೈಮಿಗೆ ಬಂದು ಮೀಟಿಂಗಿಂದ ಅಟೆಂಡ್ ಆಗಿ, ನಿಮ್ಮ ವೈಯಕ್ತಿಕ ಇದ್ದರೆ ನೀವು ಮನೆಗೆ ಇಟ್ಕೊಳ್ಳಿ, ನಿಮ್ಮ ರಾಜಕಾರಣ ಇದ್ದರೆ ಮನೆಗೆ ಇಟ್ಕೊಳ್ಳಿ. ಬಟ್ ನಾವು ರಾಜಕಾರಣ ಮಾಡಲ್ಲ, ಪ್ರತಿಯೊಬ್ಬರು ಬಂದರೂ ಕೂಡ ಕೆಲಸ ಮಾಡಿಕೊಡೋಂಥದ್ದು ಪ್ರಾಮಾಣಿಕವಾಗಿ ಮಾಡಿಕೊಡ್ತೀವಿ. ಖಂಡಿತ ನೆಕ್ಸ್ಟ್ ಇನ್ನು ಹಂಗೆ ಆಗ್ದಂಗೆ ನೋಡ್ಕೊಂಡ್ರೆ ಒಂದು ಆಯಿತು, ಇಲ್ಲ ಅಂದರೆ ನಮ್ಮ ಅಧ್ಯಕ್ಷತೆಯಲ್ಲೇ ನಾವು ಸಾಗುವಳಿ ಮಾಡಿಕೊಡೋಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿಕೊಡ್ತೀವಿ.
ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.